ಹಾಂ ಅಮ್ಮ, ಸರಿ ಆಯಿತು, ಸರಿ ಸರಿ. ಹಾಂ, ಇವ್ರನ್ನ ಕೇಳ್ತೀನಿ, ಬರಲಿ ಏನಂತಾರೆ ನೋಡೋಣ. ನೋಡ್ಬಿಟ್ಟು ಆಮೇಲೆ ನಾನು ಕೇಳ್ತೀನಿ. ಖುಷಿನಾ ಇಲ್ಲೇ ಆಡ್ತಾ ಇದ್ದಾಳಮ್ಮ. ಸರಿ ಅಮ್ಮ, ಇಡ್ತೀನಿ. ಖುಷಿ ಪುಟ್ಟ, ಏನು ನೋಡ್ತಾ ಇದ್ದೆ ಚಿನ್ನಿ?
ಮಮ್ಮಿ ಮಮ್ಮಿ, ಈ ರೂಮು ಈ ಪಾಪು ಪೆನ್ನು ಹಿಡ್ಕೊಂಡೈತಲ್ಲ, ಅದನ್ನ ನಂಗೆ ಕೊಡು ಮಮ್ಮಿ.
<laughs> ಅದಾ, ಅದು ಮ್, ಇದಮ್ಮ, ಗೋಡೆಗೆ ನಾನು ಡಿಸೈನ್ ತರಿಸಿ ಆನ್ಲೈನಿಂದ ಹಚ್ಚಿರೋದದು. ಅದು ಆಟ ಆಡೋದಲ್ಲ ಮಗು. ಹಾಂ, ಅದನ್ನು ಹಾಗೆ ಗೊಂಬೆ ಅದು. ಅದು ಅದನ್ನು ಅಷ್ಟೊಂದು ಇಂಟ್ರೆಸ್ಟಾಗಿ ನೋಡ್ತಾ ಇದೆಯಾ? ಅದು ಕೇಳಕ್ಕೆ ಬರಲ್ಲಮ್ಮ. ನಾನು ನಿನ್ನೆನೇ ಅಂಟಿಸ್ಬಿಟ್ಟಿದ್ದೀನಿ ಅದನ್ನು. ನಿಂಗೆ ಆಟ ಆಡೋಕೆ ಅಂಥದ್ದು ಒಂದು ಗೊಂಬೆ ಥರನಾ?
ನಂಗೆ ಬೇಕು ಮಮ್ಮಿ, ನಂಗೆ ಬೇಕು ಮಮ್ಮಿ. ಅದು ನೀನು ಏನು ಕೇಳಿದ್ರು ಕೊಡಲ್ಲ ಅಂತೀಯ, ನಂಗೆ ಬೇಕು ಮಮ್ಮಿ. ಅಲ್ಲಿ ನೋಡು, ಮೇಲೆ ನನ್ನ ಫೋಟೋದಲ್ಲಿ ನನ್ನ ಕೂದಲೇ ಬಂದಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ. ನನ್ನ ಕೂದಲು ಎಷ್ಟು ಚೆನ್ನಾಗಿದೆ, ಆ ಫೋಟೋದಲ್ಲಿ ನನ್ನ ಕೂದಲೇ ಬಂದಿಲ್ಲ. ಈ ತರ ಫೋಟೋ ಯಾಕೆ ಮಾಡಿದೆ?
ಹೌದಮ್ಮ, ಅವನು ಫೋಟೋಗ್ರಾಫರ್ಗೆ ನಾವೆಲ್ಲ ಫೋಟೋ ಮಾಡ್ಸೋಕೆ ಹಾಕಿದ್ವಾ. ಅದು ನೀನು ನಿಂತಿರೋ ಬ್ಯಾಕ್ಗ್ರೌಂಡು ವೈಟ್ ಇದೆ ಅಂತೆ, ಅವನು ಎಡಿಟಿಂಗ್ ಮಾಡುವಾಗ ಅದು ನಿನ್ನ ಕೂದಲು ಹೋಗ್ಬಿಟ್ಟಿದೆ ಅಂತ ಅಂದ. ಮತ್ತೊಮ್ಮೆ ಫೋಟೋ ತೆಗೆಸು ಅಂದ. ಈಗ ಇದ್ದಿದ್ದು ಕೊಡು, ಆ, ಆಮೇಲೆ ನಾನು ದುಡ್ಡು ಕೊಟ್ಟು ಮತ್ತು ಇದು ಮಾಡಿಸ್ತೀವಿ, ಆಗಲ್ಲ ನಂಗಂತಂದೆ. ಅದಕ್ಕೆಲ್ಲ ಫ್ರೀ ಒಳಗೆ ಮಾಡ್ಕೊಡ್ತೀನಿ ಬರ್ರಿ ಅಂತಂದಾನೆ. ಅದಕ್ಕೆ ಹೋಗ್ಬೇಕಮ್ಮ, ಇನ್ನೊಮ್ಮೆ ಫೋಟೋ ತೆಗಿಯೋಕೆ ಹೋದಾಗ ಮಾಡಿಸ್ಕೊಂಬಂದ್ರಾತು. ಹ್ಞೂ, ಈಗ ಅದನ್ನು ಹಾಗೆ ಫ್ರೀ ಒಳಗೆ ಕೊಟ್ಟಾನ.
ಏನು ಮಾಡತ್ತೀರಿ ಆ ತಾಯಿ ಮಗಳು? ಹಾಂ.
ಏನಿಲ್ಲ ರೀ, ಅವಳು ಹಠ ಅಲ್ಲ, ಅವಳು ಆ ಫೋಟೋ ಫ್ರೇಮಲ್ಲಿ ಅವಳು ಕೂದಲಿಲ್ವಂತೆ, ಅವಳು ಕೂದಲು ಯಾಕೆ ತೆಗ್ದೀರಾ ಅಂತ ಕೇಳ್ತಾ ಇದ್ದಾಳೆ.
ಹ್ಞೂ ನೋಡು, ಅಲ್ಲ ನನ್ನ ಮಗಳದ್ದು ಎಷ್ಟು ಚೆನ್ನಾಗಿ ಕೂದಲಿದೆ. ಆ ಫೋಟೋಗ್ರಾಫರ್ ಯಾವ ರೀತಿ ಮಾಡಿದ್ದಾನೆ? ಅದು ಏನೋ ಫ್ರೀಯಾಗಿ ಕೊಟ್ಟಿದ್ದಾನಂತಾರೆ, ಸುಮ್ಮನೆ ಇಟ್ಟಿದ್ದೀನಿ. ಚಲೋದು ಯಾವಾಗ ಮಾಡಿಕೊಡ್ತಾನಂತ ನಾನು ನೋಡ್ತಾ ಇದ್ದೀನಿ. ಈ ಫೋಟೋ ನೋಡು, ನಾನು ನೀನು ಅಮ್ಮ ಪಾಪು ಎಲ್ಲ ಎಷ್ಟು ಚಂದಿದ್ದೀವಿ. ಅದನ್ನು ನೋಡು ಹೆಂಗೆ ಮಾಡಿದ್ದಾನೆ, ಒಂಚೂರು ಚೆನ್ನಾಗಿಲ್ಲ. ಮತ್ತು ಅದು ಇನ್ನೊಂದು ಈ ಫ್ರೇಮ್ ಒಳಗೆ ಕಾಣತೇನೆ ಅಲ್ಲ, ಬ್ಯಾಕ್ಗ್ರೌಂಡ್ ಒಳಗೆ ಅದನ್ನು ಕೆಳಗೆ ಮಾಡಿದ್ರೆ ಹಾಸಿಗೆ ಕಾಣಲ್ಲ, ಅದನ್ನು ಇದನ್ನು ಮಾಡಿದ್ರೆ ಇದು ಕಾಣಲ್ಲ. ಅದನ್ನು ಚಿಕ್ಕ ಚಿಕ್ಕದಾಗಿ ಮಾಡಬೇಕಿತ್ತು ನಾವು, ಅಲ್ವಾ?
ಹ್ಞೂ ರೀ, ಇದನ್ನ ಎಲ್ಲ ನಾವು ಫೋಟೋನ ಚಿಕ್ಕ ಚಿಕ್ಕದಾಗಿ ಮಾಡಿಸ್ಬೇಕಾಗಿತ್ತು, ಇಲ್ಲಾಂದರೆ ಈ ಬ್ಯಾಕ್ಗ್ರೌಂಡ್ ಒಳಗೆ ನಾವು ಫೋಟೋನೇ ಕಾಣ್ತಾ ಇಲ್ಲ.
ಅಪ್ಪ ಅಪ್ಪ, ನಂಗೆ ಅನ್ನ ತಂದಿಲ್ಲ ನೀ, ನಂಗೆ ಆಟ ಆಡೋಕ ಬಿಡತ್ತಿಲ್ಲ ಮಮ್ಮಿ. ನಾ ಇಲ್ಲೇ ಕುಂಡಲ್ಬೇಕಂತ ರೂಮ್ನ್ಯಾಗ, ನಂಗೆ ಆಟ ಆಡಕ್ ಬರಕ್ ಬಿಡು ಮಮ್ಮಿ, ಹೇಳಪ್ಪ.
ಅಲ್ಲ, ಇಲ್ಲೇ ಬಾಗಿಲ್ದಾಗ ಆಡ್ತಾಳಕಿ. ಏನು ಆ ಹುಡುಗ ಬರ್ತಾನ, ಅವನ ಹೆಸರು ಏನಮ್ಮ?
ಅಪ್ಪೆ ಅಪ್ಪೆ ಅಂತ.
ಚಂದ ಐತಿ. ಅಲ್ಲಲ್ಲೇ ಅವನ್ನ ಅವ್ರು ನಂಗೆ ಒಳಗೆ ರೂಮ್ನ್ಯಾಗ ಕಟ್ಟಾಕಿದ್ರೆ ಅವ್ರು ಆ್ಯಕ್ಟಿವ್ ಆಗಲ್ಲ. ಮಕ್ಕಳನ್ನ ಆಡಕ್ಕೆ ಬಿಡಬೇಕು, ಹೊರಗಡೆ ವಾತಾವರಣ, ಗಾಳಿ ಹವಾ ಎಲ್ಲ ತೊಗೋಬೇಕು. ರೂಮ್ನ್ಯಾಗ ಈ ರೀತಿ ಫ್ಯಾನಿನ ಗಾಳಿ ಕುಂತ್ರೆ ಏನಾಕೈತಿ, ಮಕ್ಕಳಿಗೆಲ್ಲ ತ್ರಾಸಾಕೈತಿ. ಏನು ಈಗ ನೋಡಿದಲು ಯಾವ್ಯಾವ ಮಕ್ಕಳು ಏನು ಪಾಪ ಚಿಕ್ಕ ವಯಸ್ಸಲ್ಲೇ ಹಾರ್ಟ್ ಅಟ್ಯಾಕ್ ಆಗತ್ತವಂತ. ಅವನ್ನ ಆಟದೊಳಗೆ ತೊಡಗಿಸ್ರಿ, ಅವ್ರನ್ನ ಒಂದೇ ಕಡೆ ಕಟ್ ಒಂದೇ ಕಡೆ ಕಟ್ಟಿ ಹಾಕಬೇಡಿ, ಎಲ್ಲ ಕಡೆ ಫ್ರೀಯಾಗಿ ಬಿಡಿ, ಆ್ಯಕ್ಟಿವ್ ಆಗಿ ಇರಕ್ಕೆ ಬಿಡಿ, ಅವ್ರನ್ನ ಚಲೋ ಚಲೋ ಫುಡ್ ಕೊಡಿ, ಅಂಗಡಿ ತಿನ್ಸಕ್ಕೆ ಕೊಡಬೇಡಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ, ನೋಡ್ದೆಲ್ಲ?
ಹ್ಞೂ ರೀ, ನೋಡಿದ್ದೀನಿ. ಅದಕ್ಕೆ ನಂಗೆ ಭಯ ಬಿದ್ದು ಒಳಗೆ ಕರ್ಕೊಂಬಂದಿದ್ದು ನಾನು.
ಏ ಪೆದ್ದು, ನಾನು ಹೇಳ್ತಾ ಇರೋದು ಅವಳನ್ನ ಹೊರಗೆ ಆಟ ಆಡಕ್ಕೆ ಬಿಡು ಅಂತ, ಒಳಗೆ ಕರ್ಕೊಂಬಂದು ಕುಂದ್ರು ಅಂತಲ್ಲ. ನಾನು ಹೇಳೋದು ಅರ್ಥ ಆಗತ್ತಿಲ್ಲ ನಿಂಗೆ?
ಅಯ್ಯಪ್ಪ, ಆಕೆ ವಿಷಯ ಬಿಡ್ರಿ. ಅಮ್ಮ ಫೋನ್ ಹಚ್ಚಿದ್ಲು, ಅದೇನೋ ಅದಕ್ಕೆ ಇದಕ್ಕೆ ಹೊಂಟಿದಾರಂತೆ ಕಾಲೇಜ್ಗೆ, ಅದಕ್ಕೆ ಅವರು ಬೇರೆ ಊರಿಗೆ ಹೋಗ್ತಾ ಇದ್ದಾರೆ, ಬಂದು ಭೇಟಿಯಾಗಿ ಹೋಗು, ನೀನು ಮತ್ತೆ ಬಂದೇ ಇಲ್ಲ, ಅವಾಗ ಜಗಳ ಮಾಡಿ ಹೋದಾಕಿ ಒಂದ್ಸಲ ಬಂದು ಹೋಗು ಅಂತ ಅಮ್ಮ ಹಚ್ಚಿದ್ಲ. ಅದಕ್ಕೆ ಮೊನ್ನೆ ಬೇರೆ ಮನೆಗೆ ಬಂದು ಎಲ್ಲ ಅಣ್ಣ ಮತ್ತು ಅಪ್ಪ ಎಲ್ಲ ಸಾರಿ ಕೇಳಿದ್ರಲ್ಲ, ಅದಕ್ಕೆ ಒಂದ್ಸಲ ಹೋಗಿ ಬರ್ನು ಸುಬ್ಬು.
ಅಲ್ಲ, ನಾನು ಆಫೀಸ್ಗೆ ಹೋಗಬೇಕು, ಮನೆದು ಎಲ್ಲ ವ್ಯವಹಾರ ನೋಡ್ಕೋಬೇಕು, ಹೊಲದ ನೋಡ್ಕೋಬೇಕು, ಎಲ್ಲ ಒಬ್ಬನೇ ಅಂದರೆ ನಿಗ್ರಹ ಆಗ್ತಾ ಇದೆ ಕಣೆ. ಯಾರನ್ನಾರ ಇಡಬೇಕಂದ್ರೆ ಯಾರೂ ನಂಬಿಕಸ್ತರು ಸಿಗ್ತಾ ಇಲ್ಲ ಹೊಲಕ್ಕೆ ಇಡಬೇಕಂತಂದ್ರೆ. ಈಗ ಮತ್ತು ನೋಡ, ನಾನು ಇದನ್ನ ಮಾಡ್ಕೊತ ನಿಂತ್ರೆ ನನಗೆ ಭಾಳ ಆಗತೈತಿ. ಈಗ ಊರಿಗೆ ಕೇರಿಗೆ ಪದೇ ಪದೇ ನಾವು ಅಡ್ಡಾಡಕತ್ರ ನನಗೆ ಇದಾಕೈತಿ. ನೀನು ಹೋಗಿ ಬಂದುಬಿಡ್ಬೇಕಾರೆ, ಕಾರ್ ಐತಲ್ಲ ತೊಗೊಂಡು ಹೋಗಿ ಬಂದುಬಿಡು.
ಹ್ಞೂ ಬ್ಯಾಡ್ರಿ, ಅದೇ ಈಗ ಒಬ್ಬರೇ ಹೋದ್ರೆ ಚಲೋ ಅನ್ಸಲ್ಲ, ಯಾಕಂದ್ರೆ ನಾವು ಜಗಳ ಮಾಡಿ ಬಂದೇವಲ್ಲ, ಅದಕ್ಕೆ ನೀವು ಹಿಂಬಾಲ್ ಬಂದರೆ ಚಲೋ ಅನಿಸ್ತತಿ. ನೀವು ಬಂದು ಬೇಕಾದ್ರೆ ಮಾತಾಡಿ ಬಿಟ್ಟು ಹೋಗ್ಬಿಡ್ರಿ. ಅತ್ತ ಆಫೀಸ್ಗೆ ಹೋಗುವಾಗ ನಮ್ಮನ್ನು ಬಿಟ್ಟು ಹೋಗ್ಬಿಡ್ರಿ. ನಾವು ಸಾಯಂಕಾಲ ಅದಕ್ಕೆ ಹೋದ್ಮೇಲೆ ನಾನು ಖುಷಿನ ಕರ್ಕೊಂಡು ಬರ್ತೀನಿ. ಹ್ಞೂ ಅದು ಅಮ್ಮ ಅನ್ನತ್ತಿದ್ಲು, ಖುಷಿನ ಸ್ವಲ್ಪ ನಮ್ಮನ್ನು ಹಚ್ಕೊಂಡಾಳ, ಇಲ್ಲೇ ಒಂದು ಎರಡು ದಿನ ಬಿಟ್ಬಿಡು, ನಮಗೂ ಜೋಡಿ ರೂಢ ಆಗಲಿ. ಅತ್ತ ಮುಂದೆ ನೀವು ಸಾಲಿಗೆ ಅದು ಹಚ್ಚಿರ ನಮ್ಮ ಮನೆಗೆ ಬರೋಕ್ಕಾಗಲ್ಲ ಆಕಿಗೆ, ಸೂಟ್ಯಾಗ ಅಷ್ಟೇ ಬರ್ಬೇಕಾಕತಿ, ಅದಕ್ಕೆ ಈಗ ಒಂದು ವರ್ಷ ಇರುವಾಳು ಇಲ್ಲೇ ನನ್ನ ಅಂತೇಳಿ ಇಡ್ರಿ ಅಂತ ಅನ್ನತ್ತಾಳಮ್ಮ.
ಅಲ್ಲ ಹುಚ್ಚಿ, ಬಂಗಾರ ಅಂತ ನನ್ನ ಮಗಳು, ಅವಳ ಮಾತು ಕೇಳಿದ್ರೆ ನನಗೆ ಒಂದಿಷ್ಟು ಸಮಾಧಾನ ಆಗಲ್ಲ. ಅಂಥದ್ರಲ್ಲಿ ನೀನು ಅವಳನ್ನ ಅಲ್ಲಿಟ್ಟು ಬಂದುಬಿಟ್ರೆ ನಾನೇನು ಮಾಡಲಿ ಇಲ್ಲಿ? ಅವಳ ಮಾತು ಕತೆ ಕೇಳಿದ್ರೆ ನನಗೆ ಒಂಚೂರು ಇರೋಕ್ಕಾಗಲ್ಲ. ಬಾಕಂದ ಇಲ್ಲಿ, ನನಗೆ ಇವಳನ್ನ ಬಿಟ್ಟು ಒಂದು ನಿಮಿಷ ಇರೋಕ್ಕಾಗಲ್ಲಮ್ಮ. ಇಲ್ಲಮ್ಮ, ಕಳ್ಸಲ್ಲ ನಾನು.
ಯಾಕ್ರಿ ಹಂಗಂತೀರ? ಹ್ಞೂ ಅವರು ನಮ್ಮ ಅಪ್ಪ ಅಮ್ಮ ತಾನೆ, ಅವ್ರಿಗೂ ಈಕಿದ ಹಕ್ಕಿದೆ ತಾನೆ. ಈಕಿ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಮನೇಲಿ ಬೆಳಿಬೇಕು ಅಂದರೆ ನನ್ನ ಮಗಳು ನಮ್ಮ ಮನೇಲಿ ಸ್ವಲ್ಪ ದಿನ ಇರೋಕ್ಕೆ ನಿಮ್ಗೆ ಇಷ್ಟ ಇಲ್ವಾ? ನೀವು ಹಿಂಗೆ ಮಾಡ್ತೀರಾ, ಅದಕ್ಕೆ ಮಾತಾಡಲ್ಲ ನಾನು. ನನ್ನ ಮಗಳನ್ನ ನಮ್ಮ ಮನೇಲಿ ಇಡಿಸಿ ಎರಡು ದಿನ.
ಅಪ್ಪ ಅಪ್ಪ ಅಜ್ಜಿ ಮನೆಗೆ ಹೋಗ್ತೀನಿ, ನಾ ಅಜ್ಜಿ ಮನೆಗೆ ಹೋಗ್ತೀನಿ. ಅಲ್ಲೇ ಮಾಮ ಚಕ್ಕಿ ಕೊಟ್ಟಾನ ಚಕ್ಕಿ, ನಾ ಅಜ್ಜಿ ಮನೆಗೆ ಹೋಗ್ತೀನಿ ಅಪ್ಪ.
ಬೇಡವಾ, ಚಾಕಿ ತಿನ್ಬಾರ್ದವ, ಅಲ್ಲೆಲ್ಲ ಕರ್ರಗೆ ಆಗ್ತಾವೆ ಗೊತ್ತೈತೇನ? ನಿನ್ನ ಹಲ್ಲು ನೋಡಿ ಎಷ್ಟು ಚಂದ ದಾಳಂಬ್ರಿಗತ್ತೆ ಅದಾವು. ಹ್ಞೂ, ಅಲ್ಲೆಲ್ಲ ಕರ್ರಗೆ ಹಾಕವು, ಚಾಕಿ ತಿನ್ಬಾರ್ದವ.
ನೋಡಪ್ಪ ನನ್ನ ಹಲ್ಲಿ ಚಂದ ಇದಾವನಿ.
<laughs> ಮೂವತ್ತೆರಡು ಹಲ್ಲು ತೆಗೆದ್ಬಿಟ್ಲೋಡವ ಈಕಿ.
ಹ್ಮ್ ನೀನು ಅಲ್ಲ, ನನ್ನ ಹಲ್ಲು ಚಂದ ಅದಾವ ಅಂದೆ, ಅದಕ್ಕೆ ತೆಗೆದೆ ನಾನು.
ನೀವೇನಿಗೆ ಕಳಿಸ್ತೀರೋ ಇಲ್ಲ ಹೇಳ್ರಿ ಅವ್ರನ್ನ.
ಆಯ್ತು ತಗೋಪ್ಪ, ನನ್ನ ಮಾತು ಎಲ್ಲಿ ಕೇಳ್ತೀಯ? ನಡಿ, ಇವ್ರು ಬಟ್ಟೆ ಬರೀತಾವು, ಅಲ್ಲೇ ಬರುವಾಗ ಬಿಟ್ಟು ಬರೋಣಂತೆ. ಸರಿ, ನೀನು ಮತ್ತೆ ಹೊಳ್ಳಿ ಸಾಯಂಕಾಲ ಬಂದುಬಿಡು, ನಾನು ಬರುವಾಗ ಕರ್ಕೊಂಬಂದ್ಬಿಡ್ತೀನಿ.
ಹ್ಞೂ ಆಯಿತು.
ಐ, ನಾ ಅಜ್ಜಿ ಮನೆಗೆ ಹೋಗ್ತೇನಿ, ಅಜ್ಜಿ ಮನೆಗೆ ಹೋಗ್ತೇನಿ, ಅಜ್ಜಿ ಮನೆಗೆ ಹೋಗ್ತೇನಿ, ನಾ ಅಜ್ಜಿ ಮನೆಗೆ ಹೋಗ್ತೇನಿ. ಅಕ್ಕ, ನಾವು ಅಮ್ಮ ಅಮ್ಮ ಅಂತ ಕೂಗೋದು ಬೇಡ, ಸೀದಾ ಅಡುಗೆ ಮನೆಗೆ ಹೋಗ್ಬಿಡೋಣ. ಬೇಡ ಕಣೆ, ಪಾಪ ಅಮ್ಮನ ಭಯ ಪಡಿಸೋದು ಬೇಡ. ಅಲ್ಲ, ಹಾಲಲ್ಲಿ ಅಪ್ಪನಾದರೂ ಕುಂತಿರ್ತಿದ್ದ, ಅಜ್ಜಿನಾದರೂ ಕೂತಿರ್ತೇವೆ, ಯಾರೂ ಇಲ್ವಲ್ಲ. ನಮಸ್ಕಾರ ಫ್ರೆಂಡ್ಸ್, ನೋಡಿ ನಾವು ಎಲ್ಲ ಮನೆಗೂ ಯಾರ್ಯಾರ ಮನೇಲಿ ಯಾರ್ಯಾರು ಫ್ಯಾಮ್ಲಿ ಇರುತ್ತಲ್ಲ ಆ ಫೋಟೋ ಫ್ರೇಮ್ನ ಹಾಕ್ತಾ ಇದ್ದೀವಿ. ಅಂದ್ರೆ ನಿಮ್ಗೆ ಗೊತ್ತಾಗ್ಬಿಡ್ಲಿ ಇದು ಇವ್ರ ಮನೆಯೇ ಅಂತ. ಅಂದ್ರೆ ನೋಡಿ, ನನ್ನ ಬ್ಯಾಕ್ಗ್ರೌಂಡಿಗೆ ನಾನು ಈ ರೀತಿ ಸೆಟ್ ಮಾಡಿದ್ದೀನಿ. ಇಲ್ಲಿ ನೋಡಿ, ನಮ್ಮ ಫ್ಯಾಮ್ಲಿ ಫೋಟೋ ಎಲ್ಲ ಫುಲ್ ಇದೆ. ಈಚೆ ಕಡೆ ನಾನು, ಅಪ್ಪ, ಅಮ್ಮ ಮತ್ತು ಅಜ್ಜಿ ಸೀತಾ ಇದ್ದೀವಿ, ಲಕ್ಷ್ಮಿ. ಆಮೇಲೆ ಈಚೆ ಕಡೆ ನೋಡಿ ನಮ್ಮ ಯಜಮಾನರು ರಮೇ ರಾಜು, ಹಂಗೆ ನಮ್ಮ ಭಾವ ರಮೇಶ್, ನಮ್ಮ ಅಕ್ಕ ಲಕ್ಷ್ಮಿ, ಅಪ್ಪ ಅಮ್ಮ ಅಜ್ಜಿ, ನಾನು, ಇಷ್ಟು ಜನ ಈ ಫೋಟೋದಲ್ಲಿದ್ದೀವಿ. ಈ ರೀತಿ ನಾನು ಎಲ್ಲ ಪ್ರತಿಯೊಂದು ಮನೆಗೂ ಫೋಟೋ ಫ್ರೇಮ್ನ ಮಾಡಿ ಹಾಕಿದ್ದೀನಿ. ಒಂದೊಂದು ಫೋಟೋ ಫ್ರೇಮು ಚೆನ್ನಾಗಿ ಬಂದಿದ್ದಾವೆ, ಒಂದೊಂದು ಫೋಟೋ ಫ್ರೇಮು ಚೆನ್ನಾಗಿ ಬಂದಿಲ್ಲ. ಇದು ನಮ್ಮ ಅಪ್ಪ ಅಮ್ಮನ ಮನೆ ಅಲ್ವಾ, ಅದಕ್ಕೆ ನಮ್ಮ ಫ್ಯಾಮ್ಲಿ ಫೋಟೋ ಮತ್ತು ನಮ್ಮ ಯಜಮಾನ್ರದ್ದು ನಮ್ಮ ಜೊತೆ ಇರಲಿ ಅಂತ, ನಮ್ಮ ಫ್ಯಾಮ್ಲಿ ಕವರ್ ಆಗಲಿ ಅಂತ ಇಲ್ಲಿ ಇದನ್ನು ಸೆಟ್ ಮಾಡಿದ್ದೀನಿ. ನಿಮ್ಗೆ ಹೇಗೆ ಅನಿಸುತ್ತೆ ಹೇಳಿ ನೋಡಿ. ಎಲ್ಲರೂ ಏನಂತ ಇದ್ದರು, ಲಕ್ಷ್ಮೀ ಜೀವನ ಚೆನ್ನಾಗಿರಲಿ, ಲಕ್ಷ್ಮೀ ಜೀವನ ಚೆನ್ನಾಗಿರಲಿ ಅಂದರು. ಎಲ್ಲರದು ಜೀವನ ಸರಿ ಮಾಡೋಕ್ಕೆ ಹೋಗಿ ನಾನು ಲಕ್ಷ್ಮೀ ಜೀವನ ಚೆನ್ನಾಗಿ ಮಾಡಿದೆ, ಎಲ್ಲರೂ ಚಲೋ ಆಯ್ತು, ಲಕ್ಷ್ಮೀ ಹಿಂಗೆ ಇರಲಿ ಅಂದರು. ಆದರೆ ಲಕ್ಷ್ಮೀ ಜೀವನ ಚೆನ್ನಾಗಿ ಇರಲೇ ಇದ್ದಾಗ ಅವರಿಗೆ ಕಾಟ ಕೊಡುವಾಗ ನನಗೆ ಬರ್ತಾ ಇದ್ದಿದ್ದು ವ್ಯೂಸ್ ಬಂದು ಸಾವಿರ, ಒಂಬತ್ತು ನೂರು, ಏಳ್ನೂರು ಹೀಗೆ. ಈಗ ಲಕ್ಷ್ಮಿ ಚಲೋ ಆದ ತಕ್ಷಣ ಅಂದರೆ ಈಗ ಚಲೋ ಇತ್ತಂದರೆ ಎಲ್ಲ ಲೆವೆಲ್ವಾಗಿ ಕ್ಯಾರೆಕ್ಟರ್ಗಳು ಹೊಂಟ್ರೆ ಯಾರೂ ಇಂಟ್ರೆಸ್ಟಾಗಿ ನೋಡೋಕೆ ಹೋಗಲ್ಲ. ಈಗ ನೋಡಿ, ನನಗೆ ಏನಿಲ್ಲ ಅಂದರೆ ಬರೀ ನಾಲ್ಕುನೂರು. ನಾನೀಗ ಮಾಡಿ ಇವತ್ತು ನಿನ್ನೆನೇ ಎರಡು ವಿಡಿಯೋ ಮಾಡಾಕಿದ್ದೀನಿ. ಒಂದು ನಾಲ್ಕುನೂರು ಮೇಲೆ ಒಂದೂ ಬ ಒಬ್ಬರು ನೋಡಿಲ್ಲ. ಒಂದು ಸಲ ಅಂದರೆ ಮನಸ್ಸಿಗೆ ಎಷ್ಟು ಬೇಜಾರಾಗ್ಬಿಡುತ್ತೆ ಅಂದರೆ, ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀನಪ್ಪ, ಇವತ್ತು ನೋಡಿ ಯಾರು ನೋಡ್ತಾನೆ ಇಲ್ಲ ಅಂತ ಅನ್ನಿಸ್ಬಿಡುತ್ತೆ. ಹಾಗಾಗಿ ಲಕ್ಷ್ಮಿಗೆ ಮುಂದೆ ಸ್ವಲ್ಪನೂ ಕಷ್ಟ ಬರಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ. ನನ್ನ ವಿಡಿಯೋ ನನ್ನ ವಿಡಿಯೋಗೆ ಒಂದು ಎಂಟರ್ಟೈನ್ಮೆಂಟು, ಒಂದು ವಾಚ್ ಟೈಮು, ಒಂದು ವ್ಯೂವರ್ಸು ಎಲ್ಲ ಹಿಂಗೆ ಜಾಸ್ತಿ ಆಗಬೇಕು ಅಂದರೆ ನಾನು ಮುಂದೆ ಹೋಗಲೇಬೇಕಾಗತ್ತೆ. ಸೊ ನಾನು ನಿಮಗೆಲ್ಲರೂ ಕ್ಷಮೆ ಕೇಳ್ತೀನಿ. ಲಕ್ಷ್ಮೀ ಜೀವನ ಹೀಗೆ ಇಟ್ಟರೆ ಯಾರೂ ಚೆನ್ನಾಗಿ ನೋಡಲ್ಲ. ಈಗ ಒಂದು ಮೂವಿ ಅಂತ ಇದ್ದರೆ ಅದಕ್ಕೆ ಒಬ್ಬರಿಗೆ ಕಷ್ಟ ಇದ್ದಾಗ ಒಬ್ರು ತೊಂದರೆ ಕೊಡೋರು ಇರ್ತಾರೆ. ಅದು ಲಾಸ್ಟ್ವರೆಗೂ ಎಂಡ್ವರೆಗೂ ಅವ್ರ ಕಷ್ಟನೇ ಇರುತ್ತೆ, ಆಮೇಲೆ ಅವ್ರಿಗೆ ಸುಖ ಸಿಗುತ್ತೆ ಅಲ್ವಾ? ಹ್ಞೂ ಅದನ್ನು ಎಲ್ಲರೂ ಇಷ್ಟಪಟ್ಟು ನೋಡ್ತಾರಲ್ಲ, ಪಾಪ ಅವಳಿಗೆ ಹಿಂಗಾಯ್ತು ಹಿಂಗಾಯ್ತು ಅಂತ. ಆದರೆ ಅದನ್ನೇ ಏನು ಕಷ್ಟನ ನಾ ಸಲೀಸಾಗಿ ಸ್ಲಾ ಸಾಲ್ವ್ ಮಾಡಿಬಿಟ್ರೆ ಯಾರು ನೋಡೋಕೆ ಮುಂದೆ ಬರಲ್ಲ. ಹನಿಗೆ ಎಲ್ಲಿದ್ನಪ್ಪ, ತಲೆ ತೊಳ್ಕೊಂಡಿದ್ದೀನಿ, ಕಂಟಿ ಬೇರೆ ಆಗೈತಿ, ಇನ್ನು ತಲೆ ಹಿಕ್ಕೊಂಡು ತುರ್ಬ ಹಾಕೊಂಡ್ಬಿಡ್ಬೇಕಂತಂದ್ರೆ ಹನಿಗೆ ಸಿಗುವತ್ತಲ್ಲ, ಏನು ಮಾಡಲಿ, ಎಲ್ಲಿಟ್ನೋ ಏನೋ ನನ್ನ ಮರುಗಿಷ್ಟು. ನಮ್ಮ ಅತ್ತೆ ಬೇರೆ ದೇವಸ್ಥಾನಕ್ಕೆ ಹೋಗ್ಯಾಳ, ಬಂದು ನನ್ನ ಈ ಜಟ್ರ ಗುಲ್ಲ ನೋಡಿದ್ಲ ಅಂದ್ರೆ ಆರ್ಡರ್ ಅಂತಾಳ. ಹೈ ಲಕ್ಷ್ಮಿ, ಸೀತಾ ಯಾವಾಗ ಬಂತವ? ಅಯ್ಯೋ, ಮತ್ತೆ ನಿಮ್ಮ ಗಂಡದು ಬಂದಾರ ನೀವ? ನಾನು ಬೇರೆ ಕೂದಲ ಹೆಂಗೆ ಬಿಟ್ಕೊಂಡಿದ್ದೀನಿ? ಇಲ್ವೇ, ಹಂಗೆ ಯಾಕೆ ಬಿಟ್ಕೊಂಡಿದ್ದಿ ಕೂದಲ? ತಲೆ ತೊಳ್ಕೊಂಡೇನಾ? ಅಮ್ಮ ಆರಾಮದಿ? ಆರಾಮದ ಮಕ್ಳ, ಬರ್ರಿ ಬರ್ರಿ ಇಬ್ರು. ಅಯ್ಯೋ ಮಕ್ಳ, ನೀವಿಬ್ರು ಬಂದಿದ್ರಲ್ಲ, ನಂಗೆ ಭಾಳ ಖುಷಿ ಆಗತ್ತದ, ಭಾಳ ಖುಷಿ ಆಗತ್ತದ. ಇರವ ಹಂಗ ಕೈಲಿ ಹಿಕ್ಕೊಂಡು ತುರ್ಬ ಹಾಕೊಂಡಾಗ ನಾ ಓಡ್ ಬರ್ತೇನೆ. ನಿಂದ್ರೆ ಬಂದ ಬರ್ತಾನೆ, ಕುಂದ್ರಿ ಕುಂದ್ರಿ, ನೀರು ತೊಗೊಂಬರ್ತಾನೆ ಕುಂದ್ರಿ. ಅಲ್ಲಕ್ಕ, ಅಮ್ಮ ನೋಡಿದೆ, ನಮ್ಮ ನೋಡಿದ ತಕ್ಷಣ ಓಡೋಗ್ಬಿಟ್ಲು. ಆದ್ರೂ ಕೂದಲ ಬಿಟ್ಟಾಗ ಭಾಳ ಚಂದ ಕಾಣತಿದ್ಲಲ್ಲ ಅಮ್ಮ. ಮಕ್ಳ ಕುಂತಿಲ್ಲ ಇನ್ನು ನೀವು ಏನು ನೋಡತ್ತೀರಿ? ಏನಿಲ್ಲ ಬೇ, ಅದು ಏನಾತಂದ್ರ ಇವತ್ತ ನನಗೆ ಇದ್ರಾಗ ಸೀಟ್ ಸಿಕ್ತ. ಅದೇನಾತಂದ್ರ ಬೇ, ನೀನು ಅಡ್ಮಿಷನ್ ಮಾಡಕ್ಕೆ ಹೋಗಿದ್ದಲ್ಲ, ಅಲ್ಲೇ ನಂಗೆ ಸೀಟ್ ಸಿಕ್ತ. ಒಬ್ಬೊಬ್ಬರಿಗೆ ಏನು ಸೀಟು ಸಿಗೋದಿಲ್ಲ ಏನು ಅಂತಾರೆ, ಆದ್ರೆ ನಂಗೆ ಸೀಟ್ ಸಿಕ್ತು, ಭಾಳ ಖುಷಿ ಆತ. ಅದಕ್ಕೆ ನಿಂಗೆ ಹೇಳಿ ಬರೋಣ ಅಂತ ನಾನು ಸೀತಾ ಬಂದು ಗೊತ್ತೈತಿ. ಅವರು ಬಂದಿದ್ರ, ಎಲ್ಲ ಶಾಪಿಂಗ್ ಮಾಡಿದ್ವಿ, ಭಾಳ ಶಾಪಿಂಗ್ ಆಗಿತ್ತು. ಅದಕ್ಕೆ ಅವ್ರು ತೊಗೊಂಡು ಮನೆಗೆ ಹೋದ್ರು ನಮ್ಮನ್ನು ಬಿಟ್ಟು. ಈಗ ಕರಿಯಾಕೆ ಬರ್ತೇನೆ ಅಂದಾರ ರಾಜು ಅವರು.
ಅಲ್ಲ, ನಾನು ಇಲ್ಲೇ ಕುಂತಿದ್ದೀನಿ, ಅಮ್ಮ ನೋಡು ಆ ಕಡೆನೇ ಅವಳು ಮಾತಾಡ್ತಾಳೆ. ಫಸ್ಟ್ ಬಂದಾಗ ಅಕ್ಕನೇ ತಕ್ಕೊಂಡ್ಲು. ಯಾಕೋ ನನ್ನ ಮೇಲೆ ಎಲ್ಲರಿಗೂ ಸೆಳೆತ ಕಮ್ಮಿ ಆಗ್ತಾಯಿದೆ. ಭಾಳ ಖುಷಿ ಆಯ್ತು ಮಗಳ, ನೀನು ಕಲಿತಾನಂದೆಲ್ಲ ಅದ ನನಗೆ ಸಂತೋಷವ. ಅಲ್ಲ, ಮುಂದೆ ಬರ್ತಾನಂದೆಲ್ಲ ಅದ ನನಗೆ ಭಾಳ ಖುಷಿ ಆಯ್ತು ಮಗಳ. ಇದೇ ರೀತಿ ನೀನು ಮುಂದೆ ಬರ್ತಾ ಇರು. ಹ್ಞೂ, ಓದಿ ದೊಡ್ಡವಳಾಗಬೇಕು. ನೀನು ಓದಿ ನೀನು ಓದಿ ದೊಡ್ಡ ಡಿ ಸಿ ಆಗ್ಬಿಟ್ರೆ ನಿಮ್ಮಪ್ಪ ಅಮ್ಮನ ಆತ್ಮಕ್ಕೆ ಶಾಂತಿನೂ ಸಿಗ್ತೈತಿ. ಹಂಗೆ ನೀನು ಅನ್ಕೊಂಡಂಗೆ ನಿನ್ನ ಕಾಲ ಮೇಲೆ ನಿಂತಂಗೆ ಆಕತಿ ಅಲ್ಲ. ಹ್ಞೂ, ಇದೊಂದು ನೀನು ಮನೆ ಫೋನ್ ಮಾಡಿದೆಲ್ಲ, ಅದಕ್ಕೆ ನಂಗೆ ಬಂದು ಭೇಟಿ ಆಗಂತ ಹೇಳಿದ್ನ. ಯಾವಾಗ ಫೋನ್ ಮಾಡಿದ್ಲಿಕ್ಕೆ ನನಗೆ ಒಂದು ಮಾತು ಹೇಳಿಲ್ಲಲ್ಲ. ಮತ್ತಮ್ಮ? ಹಾಂ, ಹೌದಾ, ಈ ರೀತಿ ಎಲ್ಲ ಅಜ್ಜಿ ಕಾಮಿಡಿ ಮಾಡಿದ್ಲ? ಹಾಂ, ಅದೇನಾಯ್ತು ಗೊತ್ತಾ, ಅವತ್ತು ನಾನು ಹಿಂಗೆ ಬಿಗ್ ಬಾಸ್ ನೋಡಿ ಮಕ್ಕೊಂಡಿದ್ದೇನ, ಮತ್ತೇನೈತಿ ನಂಗೆ ಬಿದ್ದೆಗನಲ್ಲಿ ಅದೇ ಬರ್ತಾ ಇದೆ ನೆನಪು. ಅಮ್ಮ, ನಿಮ್ಮ ಅಜ್ಜಿ ಎಷ್ಟು ಬೈಲಿಲ್ಲವ ನನ್ನ. ಅಮ್ಮ ಬಂದೇ ಇರು, ನೀರು ನೀರು ಕುಡಿದು ಬರ್ತೀನಿ. ಹ್ಞೂ ಹೋಗು, ಒಳಗದ ನೋಡಿ ಸೀತಾ, ಕುಡಿದು ಬಾ. ಅಲ್ಲ, ನಾನು ಬಂದಿದ್ದೀನಿ, ಅಕ್ಕನೂ ಬಂದಿದ್ದಾಳೆ. ನಾನು ಒಂಚೂರು ಮಾತಾಡಿಸ್ತಾ ಇಲ್ಲ, ಅಕ್ಕನ ಮುಟ್ಟಿ ಮುಟ್ಟಿ ಮಾತಾಡಿಸ್ತಾಳೆ ಅಮ್ಮ. ಅಲ್ಲ, ಒಂಚೂರು ನಾನು ಅನ್ನೋದು ನಾನು ಸ್ವಂತ ಮಗಳು, ನನ್ನ ಮೇಲೆ ಕಾಜಿಲ್ಲ, ಅವಳ ಮೇಲೆ ಕಾಜಿ ನೋಡು ಅಮ್ಮನಿಗೆ. ಸರಿ ಅಮ್ಮ, ನಾನು ಮುಂದೆ ಓದಬೇಕು ಅನ್ನೋ ಆಸೆ ಇತ್ತು. ಎರಡು ವರ್ಷ ಇವರು ಹ್ಞೂ ಅಂದಿದ್ದಾರೆ. ನಾನು ನಾಳೆನೇ ಬೆಳಗ್ಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ಎಲ್ಲ ಬ ಇದು ಮಾಡ್ಕೊಂಬಂದ್ವಿ ಶಾಪಿಂಗು. ಇವಾಗ ಹೋಗ್ಬಿಟ್ಟು ತಿನ್ನೋಕ್ಕೆ ಏನಾದರೂ ಒಂದು ಸ್ವಲ್ಪ ಅದು ಇದು ಸ್ನ್ಯಾಕ್ಸ್ ಅದು ಮಾಡಿಟ್ಕೋತೀವಿ. ಮಾಡಿಟ್ಕೊಂಡು ನಾನು ಹೋಗ್ಬಿಡ್ತೀನಮ್ಮ ನಾಳೆ. ಅದೇ ನಿನ್ಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಹೋಗ್ಬಿಡ್ತೀನಿ ಅಂತ ಅನ್ಬಾರ್ದು ಮಗಳೇ, ಹೋಗಿ ಬರ್ತೀನಿ ಅನ್ಬೇಕು. ಈ ಬಾ ಮಾತನ್ನ ಯಾವತ್ತೂ ಆಡಬೇಡ, ಸರಿನಾ? ಸರಿನಮ್ಮ, ಹೋಗಿ ಬರ್ತೀನಿ. ಜಯಶಾಲಿಯಾಗಿ ಬರ್ತೀನಿ ಎರಡು ವರ್ಷ ಆದಮೇಲೆ. ಸರಿ ಮಗಳೇ, ಒಳ್ಳೇದಾಗಲಿ. ನಿಮ್ಗೆ ಏನಾದರೂ ತಿನ್ನಕ್ಕೆ ಮಾಡ್ಕೊಂಬರ್ತೀನಿ. ಏನು ಬೇಡಮ್ಮ, ನಾವು ಹೋಟೆಲಲ್ಲಿ ಬರುವಾಗ ಈಗ ಜಸ್ಟ್ ಹೊಟ್ಟೆ ಬಿರಿಯೋಂಗೆ ತಿನ್ಕೊಂಬಂದಿದ್ದೀವಿ. ಏನೇನೋ ಬೇಡ, ನೀನೇನು ಮಾಡೋದು ಬೇಡ, ಕುಂತು ಮಾತಾಡು ಸಾಕು. ಸೀತಾ ಎಲ್ಲೋ ಎಷ್ಟೊತ್ತು ಹೋದ್ಲು ನೋಡು. ಸೀತಾ, ಸೀತಾ, ಹಾಂ ಹೇಳಮ್ಮ. ಯಾಕೆ ಸಪ್ಪಗಿದ್ಯಾ? ಬಂದಾಗ ನಕ್ಕೊಂತ ಮಾತಾಡ್ತಾ ಇದ್ದೆ, ಇವಾಗ ಯಾಕೆ ಸಪ್ಪಗದೆ? ಏನಿಲ್ಲಮ್ಮ, ಬಿಸಿಲಲ್ಲಿ ತಿರುಗುದನ್ನಲ್ಲ ಗನ ಗನ ಅಂತ, ಅದಕ್ಕೆ ಸ್ವಲ್ಪ ತಲೆ ನುಸಾತೈತೆ. ಅದಕ್ಕೆ ಹೋಗಿ ನೀರು ಕುಡಿದು ವಿಕ್ಸ್ ಹಚ್ಕೊಂಡು ನಿನ್ನ ರೂಮಲ್ಲಿ ಮಲ್ಕೋಬೇಕಂದೆ, ಮತ್ತೆ ನೀನು ಕರೆದೆಲ್ಲ, ಅದಕ್ಕೆ ಎದ್ದೋಡ್ ಬಂದೆ ನಾನು. ಎಲ್ಲಿ ನೋಡೋಣ ಮಗಳೇ? ಏನಿಲ್ಲ, ಮೈ ಅಂತೂ ಸುಡ್ತಾ ಇಲ್ಲ. ಹ್ಞೂ, ಒಂದು ಇದನ್ನ ಬಿಸಿ ನೀರು ಉಗ ಕೊಡ್ಲಾ ಮಗಳೇ ತಲೆಗೆ? ಬೇಡಮ್ಮ, ನನಗೆ ನನಗೆ ಯಾಕೋ ತಲೆ ನುಸ್ತಾ ಇದೆ, ನಾನು ಮನೆಗೆ ಹೋಗ್ಬಿಡ್ತೀನಮ್ಮ. ಅಕ್ಕ ನೀ ಬರ್ತೀಯಾ? ಅಯ್ಯೋ ಬರ್ತೀಯಾ ಅಂತ ಕೇಳ್ತಾ ಇದೆಯಲ್ಲ, ಈಗ ಬಂದಿದ್ದೀವಿ, ಅಮ್ಮನೊಂಚೂರು ಮಾತಾಡ್ಸ್ಕೊಂಡು ಅಜ್ಜಿ ಬರಲಿ ರೇ. ಇಲ್ಲಕ್ಕ, ನಂಗೆ ಯಾಕೋ ಮನೆಗೆ ಹೋಗ್ಬೇಕು ಅನಿಸ್ತಾ ಇದೆ ಅಮ್ಮ. ಇನ್ನೊಂದಿನ ಬರ್ತೀವಿ. ನನಗೇನು ನಂಗೆ ಇಲ್ಲಿ ಯಾಕೋ ಒಂದು ಸ್ವಲ್ಪ ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇಲ್ಲ, ನಾನು ಮನೆಗೆ ಹೋಗ್ತೀನಮ್ಮ. ಅಯ್ಯೋ ಹುಚ್ಚಿ, ಯಾಕ? ನಿನ್ನ ಮನೆ ಇದು, ನಿನ್ನ ಮನೆಗೆ ನೀ ಬಂದು ಹಿಂಗೆ ಮಾತಾಡ್ತಾ ಇದೆಯಲ್ಲ ಮಂದಿ ಮನೆಗೆ ಬಂದಂಗೆ. ಹ್ಞೂ, ನನ್ನ ಮನೆ ನನ್ನ ಮನೆ ಅಂತ ಹೇಳ್ತಾರೆ ಯಾರು? ನನ್ನವರಂತ ಯಾರಿದ್ದಾರೆ? ಅಲ್ಲ, ಎಲ್ಲ ಅವ್ರವ್ರ ಇಚ್ಛೆ ಬಂದಂಗೆ ಮಾತಾಡ್ತಾರೆ, ನನ್ನವರಂತ ಯಾರೂ ಇಲ್ಲ. ಸುಳ್ಳೇ ನಾನಿಲ್ಲಿ ಬರೋದು ನಮ್ಮವರು ಅಂತ ಓಡಿ. ಹ್ಞೂ, ಅಲ್ಲಮ್ಮ ಹಿಂಗೆ ಯಾಕೆ ಮಾತಾಡ್ತಾ ಇದೆಯಾ? ಏನಾಯ್ತೀಗ? ಏನೂ ಇಲ್ಲ, ನೀವೇನೀಗ ನಾನು ಹೋಗಬೇಕು ಅಷ್ಟೇ. ಬರ್ತೀವಿಲ್ಲ ಲಕ್ಷ್ಮಿ ಅಕ್ಕ?
ಸರಿಮ್ಮ ನಡಿ ಅಮ್ಮ, ಹೋಗಿ ಬರ್ತೀವಿ ನಾವು. ಅಲ್ಲಮ್ಮ, ಯಾಕ ನನ್ನಿಂದ ಏನಾದ್ರು ತಪ್ಪಾಯ್ತಾ? ಹಿಂಗೆ ಬಂದು ಹಿಂಗೆ ಹೋಗ್ತಾ ಇದೆಯಾ? ಏನಿಲ್ಲ, ನನಗೆ ಬಂದಮೇಲೆ ತಲೆ ಭಾಳ ನೋಸ್ತೈತಮ್ಮ. ಅದಕ್ಕೆ ಬಿಸಿಲಿಗೆ ಹೋಗಿ ಬಂದು ನಂಗೆ ಫುಲ್ಲು ಟೈರ್ಡ್ ಆಗುತ್ತಾ ಇದೆ. ಅಲ್ಲಿ ಮನೇಲಿ ಟ್ಯಾಬ್ಲೆಟ್ ಇದೆ, ಒಳ್ಳೆ ಟ್ಯಾಬ್ಲೆಟ್ ತಂದಿದ್ದಾರೆ ಇವರು, ಕುಡಿದ್ಬಿಟ್ಟು ನಾನು ಮಲ್ಕೋತೀನಿ. ಅದಕ್ಕೆ ಪ್ಲೀಸ್ ಅಮ್ಮ, ನಾವು ಇನ್ನೊಂದು ಯಾವಾಗಾರ ಬರ್ತೀವಿ. ಅಲ್ಲೇ ಹೋಗಿ ಬಿಟ್ಲಲ್ಲ ಇವಳು, ಏನು ಬೇಜಾರಾಯ್ತಾ ಏನೋ ಇವಳಿಗೆ, ಅದಕ್ಕೆ ಹಿಂಗೆ ಮಾಡ್ತಾ ಇದ್ದಾಳೆ. ಅಮ್ಮ ಏನು ಬೇಜಾರು ತಿಳ್ಕೊಬೇಡ, ನಾನು ಹೋಗಿ ಬರ್ತೀನಿ. ಅವಳಿಗೆ ನೀನು ಫಸ್ಟು ನನ್ನೇ ಮಾತಾಡ್ಸ್ತಲ್ಲ, ಅದಕ್ಕೆ ಏನಾದರೂ ಕೋಪ ಬಂದಿರಬೇಕು. ಅವಳಿಗೆ ಬುದ್ಧಿ ಗೊತ್ತಲ್ಲ ನಿಂಗೆ ಮೊದಲಿಂದ ಅವಳು ಹೀಗೆ. ಫಸ್ಟ್ ಏನೇ ಇದ್ರೂ ಅವಳೇ ಮಾತಾಡ್ಸಮ್ಮ ನೀನು, ಆಮೇಲೆ ನಾನು ಮಾತಾಡ್ಸೋ, ನಾನು ಹಾಗೆ ತಿಳ್ಕೋದೇ ಇಲ್ಲ. ನೀನು ಫಸ್ಟು ನನ್ನ ಮಾತಾಡಿಸಿ ಅವಳು ಮಾತಾಡ್ತಲ್ಲ, ಅದಕ್ಕೆ ಅವಳು ಹಿಂಗೆ ಆಡ್ತಾ ಇದ್ದಾಳೆ. ನಿನಗೆ ಎಷ್ಟು ಹೇಳಿದ್ರು ಅಷ್ಟೇ ನೀನು. ಅಲ್ಲ ಕಂದ, ಅವಳೇನೋ ಇನ್ನೆರಡು ವರ್ಷ ಇಲ್ಲೇ ಇರ್ತಾಳೆ, ನೀನು ಇನ್ನು ಎರಡು ವರ್ಷ ಕಲಿಯೋಕೆ ಹೋಗತ್ತೀಯ. ಈಗ ಬಂದಿದ್ದೆ ಅದಕ್ಕೆ ನಿನ್ನ ಜೊತೆ ಮಾತಾಡಿದೆ. ಅಲ್ಲಮ್ಮ, ಹೆತ್ತ ಮಗಳಾಗಿ ಅವಳು ಈ ರೀತಿ ನಡ್ಕೋತಾಳೆ, ನೀನು ನೋಡಿದ್ರೆ ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇದೆ. ಆಯ್ತಮ್ಮ, ಒಳ್ಳೇದಾಗಲಿ, ಹೋಗ್ಬಾ. ಎಲ್ಲ ಚೆನ್ನಾಗಿ ಪರೀಕ್ಷೆಯಲ್ಲಿ ಪಾಸಾಗಿ ಡಿ ಸಿ ಆಗಿ ಬರ್ಬೇಕು ನೋಡಿ ಮಗಳೇ. ಸರಿ ಅಮ್ಮ, ಹೋಗಿ ಬರ್ತೀನಿ. ನೀನು ಹುಷಾರಮ್ಮ, ಅಪ್ಪ ಅಜ್ಜಿ ಎಲ್ಲ ಹುಷಾರಲ್ಲ. ಅವ್ರು ನೋಡಿ ನೋಡಿ ಹೋಗ್ಬೇಕಂತ ಇವಳು ಬಿಡ್ತಾ ಇಲ್ಲಲ್ಲ. ಸರಿಯಮ್ಮ, ಬರ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಅಕ್ಕನ್ನ ನಾನು ಜಾಸ್ತಿ ಮಾತಾಡಿಸ್ದೆ, ಸೀತನ್ನ ಜಾಸ್ತಿ ಮಾತಾಡ್ಸಿಲ್ಲ ಅಂತ ಸೀತನಿಗೆ ಹೊಟ್ಟೆಯಲ್ಲಿ ಉರಿ ಬಂದಿದೆ. ಅವಳು ಹೀಗೆ ಮಾಡ್ತಾ ಇದ್ದಾಳೆ. ಇನ್ನು ಮುಂದೆ ಸೀತಾನೇ ಅಕ್ಕನಿಗೆ ವೈರಿ ಆಗ್ತಾಳ ಏನು ಅನ್ನೋದನ್ನು ವಿಡಿಯೋದಲ್ಲಿ ನೋಡಿ ಬರೀ, ವಿಡಿಯೋ ಮುಂದುವರಿಯುತ್ತೆ. ನಿಂತ್ಕೊಳ್ಳಿ, ಹಾಗ್ಯಾಕೆ ಓಡ್ತಾ ಇದೆಯಾ? ಅಲ್ಲ, ಅಮ್ಮ ಅಷ್ಟೊಂದು ಕೂಗ್ತಾ ಇದ್ದಾಳೆ, ಹಿಂಗೆ ಬಿರಿ ಬಿರಿ ಬರ್ತಾ ಇದೆಯಾ? ಅಕ್ಕ, ಅಲ್ಲಕ್ಕ, ಇಬ್ಬರು ತಾನೇ ಮನೆಗೆ ಬಂದಿದ್ದೀವಿ. ಅಮ್ಮ ನಿನ್ನಷ್ಟೇ ಮಾತಾಡಿಸ್ತಾಳೆ, ನನ್ನ ಮಾತಾಡ್ಸಲ್ಲ, ನಂಗೆ ಕೋಪ ಬರಲ್ವಾ? ಅಯ್ಯೋ ಹುಚ್ಚಿ, ಇದಕ್ಕೆ ಬೇಜಾರು ಮಾಡ್ಕೊಂಡಿದ್ದೀನಿ. ಅಲ್ಲ ಕಣೆ, ನಾನು ಎರಡು ವರ್ಷ ಊರಿಗೆ ಹೋಗ್ತಾ ಇದ್ದೀನಲ್ಲ, ಅದನ್ನು ಗೊತ್ತಾಗಿ ಅಮ್ಮ ಬೇಜಾರಾಗಿ ಪಾಪ ನನ್ನ ಮುಟ್ಟಿ ನಾನು ಫಸ್ಟ್ ಮಾತಾಡ್ಸಿದಾಳೆ. ಆದರೆ ಫಸ್ಟ್ ಕರ್ತಿದ್ದು ನಿನ್ನೆ ಅಲ್ಲೇನೆ, ಅಲ್ಲಿ ಯಾಕೆ ಹಿಂಗೆ ಮಾಡ್ತಾ ಇದೀಯಾ ನೀನು? ಅಲ್ಲ, ನಾನು ನನ್ನ ಮಧ್ಯೆನೇ ಭೇದ ಭಾವ ಮಾಡ್ತಾ ಇದ್ದೀನಿ. ಹೌದಮ್ಮ ಹೌದು, ನೀನು ಮಾತಾಡಿಸ್ಬಿಟ್ಲಲ್ಲ, ನಿನಗೇನು ಬಂದಿರೋದು? ಹಾಂ, ನನಗೆ ಬಂದಿರೋದು. ಎಲ್ಲರೂ ನಿನ್ನೆ ಹೊಗಳ್ತಾರೆ, ಪಾಪ ಓದುತ್ತಾ ಇದೆಯಲ್ಲ, ಏನೋ ಓದಲಿ, ನಮ್ದು ಅಕ್ಕ ಚಲೋ ಆಗಲಿ ಅಂತ ನಾನು ನಿನ್ನೆ ದೇವರಿಗೆಲ್ಲ ಹರಕೆ ಹೊತ್ತಿದ್ದೀನಿ, ಎಲ್ಲ ಮಾಡಿದ್ದೀನಿ. ಆದರೆ ನೀನು ಎಲ್ಲರೂ ಮನಸ್ಸನ್ನು ನೀನೇ ಗೆಲ್ತಾ ಇದೀಯ. ಅಲ್ಲಿ ಅತ್ತೆ ಮನೇಲಿ ಅತ್ತೆ ಎಲ್ಲ ಅಡುಗೆನೂ ಮಾಡಿ ಎಲ್ಲ ಮಾಡಿ ನೀನೇ ಗೆಲ್ತಾ ಇದೀಯ. ನಾಳೆ ನೀನು ಹೋದ್ಮೇಲೆ ನನಗೆ ಅಡುಗೆನೇ ಮಾಡೋಕ್ಕೆ ಬರಲ್ಲ, ಮಾಡು ಅಂದರೆ ಏನೇ ಮಾಡ್ಬೇಕು ನಾನು? ಹ್ಞೂ, ನೀನು ಇರ್ತೀಯ ಇಲ್ಲಿ, ಹೋಗ್ತಾ ಇದೀಯ ಕುನ್ಕೊಂತ. ಅಲ್ಲ, ನನಗೆ ಎಲ್ಲ ಹೇಳ್ತಾ ಇದೀಯ ನೀನು. ಈಗ ನಾಳೆ ನಾನು ಅಲ್ಲಿ ಅತ್ತೆ ಮನೆಗೆ ಹೋದ್ಮೇಲೆ ನೀನು ಹೋಗ್ತೀಯ ಊರಿಗೆ, ನನಗೆ ಅವಾಗ ಇದು ಮಾಡಮ್ಮ ರೊಟ್ಟಿ ಬಡಿ ಅಂದರೆ ನಂಗೆ ಬಡಿಯೋಕ್ಕೆ ಬರಲ್ಲ ಕಣೆ, ಏನು ಮಾಡ್ಬೇಕು ನಾನು ಅವಾಗ? ಅಲ್ಲನೇ, ಈ ರೀತಿ ಯಾಕೆ ಮಾತಾಡ್ತಾ ಇದೀಯ? ನೀನು ಯಾವತ್ತೂ ಹೀಗೆ ಮಾತಾಡ್ದವಳಲ್ಲ, ಇಷ್ಟೊಂದು ಮನಸ್ಸಿಗೆ ಹಚ್ಕೊಂಡೇನೆ? ಹ್ಞೂ, ನಾನು ಹಿಂಗೆ ನೋಡೆ. ಹ್ಞೂ, ನನಗೆ ಒಂದು ಸ್ವಲ್ಪ ತಲೆ ಕೆಟ್ಟಿತು ಅಂದರೆ ಇದೇ ರೀತಿ ನಾನು ನೋಡು.
ನೀನು ನೀನೇನು ಕಾಲೇಜ್ಗೆ ಹೋಗೋದು ಬೇಡಮ್ಮ, ಇಲ್ಲೇ ಇರು. ಸೀತಾ, ನಾನು ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ, ಏನು ಒಂಚೂರು ಅಮ್ಮ ನನ್ನ ಜೊತೆ ಮಾತಾಡಿದಾಳೆ ಅಂದ್ರೆ ಇಷ್ಟು ಕೋಪನ ನಿಂಗೆ? ನೋಡು, ನಾನು ಕಲೀಲೇಬೇಕು, ಇದು ನಮ್ಮಪ್ಪ ಅಮ್ಮನ ಆಸೆ. ನಾನು ಓದಿ ಡಿ ಸಿ ಆಗಲೇಬೇಕು. ನನ್ನ ಗಂಡ ನಮ್ಮ ಅತ್ತೆ ಮಾವನೇ ಒಪ್ಕೊಂಡಿದ್ದಾರೆ, ನೀನು ಯಾರು ಹೇಳೋಕ್ಕೆ? ನಿನ್ಗಿಷ್ಟ ಇದ್ರೆ ಮಾತಾಡು, ಇಲ್ಲಾಂದರೆ ಬಿಟ್ಬಿಡು. ಓಹೋ, ಏನೇ ನನಗೆ ತಿರುಗಿ ಬೀಳ್ತಾ ಇದೀಯಾ? ನಮ್ಮಪ್ಪ ಅಮ್ಮನ ಆಶ್ರಯಲ್ಲಿ ಬೆಳೆದವಳು ನೀನು. ಹ್ಞೂ, ನಮ್ಮ ಮನೇಲೇ ಬೆಳೆದು ನಮ್ಮ ಮನೇಲೇ ನಮ್ಮಪ್ಪ ಅಮ್ಮನೇ ಮದುವೆ ಮಾಡಿ ಕೊಟ್ಟಿದ್ದಾರೆ ನೀನು. ಅಂಥದ್ರಲ್ಲಿ ಇರಲಿ, ನಾನೇ ಏನೋ ನಮ್ಮ ಅಕ್ಕ ಅಂತ ಹಚ್ಕೊಂಡಿದ್ರೆ ನಮ್ಮಮ್ಮ ನಿನ್ನ ಮೇಲೆ ಪ್ರೀತಿ ತೋರಿಸ್ತಾಳೆ, ನನ್ನ ಮೇಲೆ ಪ್ರೀತಿ ಇಲ್ಲ. ನನ್ನನ್ನು ಹಡ್ದಾಳೆ ನಿನ್ನನ್ನು ಹಡ್ದಾಳೆ ಅಂತ ಡೌಟ್ ಬರುತ್ತೆ ನನಗೆ. ಅಲ್ಲ ಕಣೆ, ನಾನು ಅಲ್ಲಿಂದ ನೀನು ನಾನು ಕೂಡ ಬಂದಿದ್ದೀವಿ, ನನ್ನನ್ನು ಮಾತಾಡ್ಸೋದು ಬಿಟ್ಟು ನೀನೊಬ್ಬಳನ್ನೇ ಮಾತಾಡಿಸ್ತಾಳೆ. ಎಷ್ಟು ಅಂತ ತಡ್ಕೊಳ್ಳಿ ನಾನು? ಅತ್ತೆ ಮನೇಲೂ ನೋಡ್ತಾ ಇದ್ದೀನಿ, ಎಲ್ಲಿ ಹೋದ್ರೂ ನೋಡ್ತಾ ಇದ್ದೀನಿ, ಎಲ್ಲೆಲ್ಲ ನಿನ್ನೆ ಹೊಗಳ್ತಾರೆ. ನನಗಂತೂ ಮೈ ಮೈಯೆಲ್ಲ ಉರ್ತಾ ಇದೆ ನೋಡು. ಅದಕ್ಕೆ ಇವತ್ತು ನನ್ನ ಮನಸ್ಸಲ್ಲಿರೋದೆಲ್ಲ ಹೇಳ್ಕೊಂಬಿಡ್ಬೇಕು ಅಂತ ಹೇಳ್ಕೊತಾ ಇದ್ದೀನಿ. ನೀನು ಕಲಿಯಕ್ಕೆ ಹೋಗ್ತೀಯಲ್ಲ, ನಾನು ಫೋನ್ ಮಾಡಬೇಡ, ನನ್ನ ಜೊತೆ ಮಾತಾಡಬೇಡ. ಲೇ ಸೀತಾ, ಸೀತಾ, ಹಿಂಗ್ಯಾಕೆ ಮಾಡ್ತಾ ಇದ್ದಾಳೆ ಇವಳು? ಏನಾಯ್ತು ಇವಳಿಗೆ? ಅಲ್ಲ, ಸಡನ್ನಾಗಿ ಏನಾಯಿತು? ಅಮ್ಮನ ಮನೆಗೆ ಬರಲೇಬಾರ್ದಾಗಿತ್ತು, ಬಂದಿದ್ರೆ ನಾನು ಒಬ್ಬಳೇ ಬರಬೇಕಿತ್ತು. ಇವಳನ್ನ ಕರ್ಕೊಂಡು ಬಂದೆ. ಇವಾಗ ಅತ್ತೆ ಮನೇಲಿ ಎಲ್ಲರೂ ಅಂದರೆ ಇಷ್ಟು ದಿನ ಅತ್ತೆ ಮನೇಲಿ ನಾನು ಚಲೋ ಇರಲಿಲ್ಲಲ್ಲ, ಇವಳನ್ನ ಚಲೋ ಅಂತ ಇದ್ರು. ಅಂದರೆ ಇವ್ರ ಮನಸ್ಥಿತಿ ಹೇಗಿದೆ ಅಂತ. ನನ್ನನ್ನು ಯಾರು ಚಲೋ ಅಂತ ಅನ್ಬಾರ್ದ? ನನ್ನನ್ನು ಯಾರು ಹೊಗಳಬಾರ್ದ? ಅವಳನ್ನಷ್ಟೇ ಹೊಗಳಬೇಕಾ? ಅವಳಷ್ಟೇ ನೀನೇ ಈ ಮನೆ ಮಗಳು ಸೊಸೆ ಅನ್ಬೇಕಾ? ನನ್ನ ಯಾರು ಅನ್ಬಾರ್ದ್ವಾ? ಅಂದರೆ ಈ ರೀತಿ ಬುದ್ಧಿ ಇದೆ ಇವಳಿಗೆ. ನಾನೇನು ತಪ್ಪು ಮಾಡಿದ್ದೀನಿ ಅಂತ ನನಗಂದ್ಲು? ಇಲ್ಲ, ನಮ್ಮಪ್ಪ ಅಮ್ಮನ ಆಸೆ ನಾನು ಈಡೇರಿಸಲೇಬೇಕು. ನಮ್ಮಪ್ಪ ಅಮ್ಮ ಆದ ಸಾವಿಗೆ ನಾನು ನ್ಯಾಯ ತರಲೇಬೇಕು. ಇವಳು ಏನೋ ಅನ್ಕೋತಾಳಂತ ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ? ನಾನು ಹೋಗ್ತೀನಿ. ನೋಡು, ಅಲ್ಲ ಇಬ್ಬರು ಸೇರಿ ಬಂದಿರೋದು. ಅವಳ ಗಂಡ ಕರಿಯಕ್ಕೆ ಬರ್ತೀನಿ ಅಂದಿದ್ದಾನೆ. ಎಷ್ಟು ಬೇಗ ಅಲ್ಲಷ್ಟು ದೂರ ಹೋದ್ಲು. ಈ ರೀತಿ ಮನೆಗೆ ಒಬ್ರು ಹೋದ್ರೆ ಏನೋ ಜಗಳ ಮಾಡ್ಕೊಂಡ್ ಬಂದಾರಂತ ಅತ್ತೆ ಮನೇಲಿ ಗೊತ್ತಾಗಲ್ವಾ? ಅಲ್ಲ, ಅಷ್ಟು ದೂರ ಹೋಗಿದ್ದಾಳೆ ಏರಿಯಾ ಕೊನೆಯಲ್ಲಿ. ಅಯ್ಯೋ, ಏನು ಹುಡುಗಿ ಕಾಡ್ತಾ ಇದ್ದಾಳಪ್ಪ ಇವಳು. ಛೇ, ಅಲ್ಲ ಅಮ್ಮ ನನ್ನನ್ನೇ ಅವಾಯ್ಡ್ ಮಾಡ್ತಾ ಇದ್ದಾಳೆ. ಬರೀ ಲಕ್ಷ್ಮಿ ಬರೀ ಲಕ್ಷ್ಮಿ ಅಂತಾರೆ. ಅತ್ತೆ ಮನೆಯಲ್ಲೂ ಲಕ್ಷ್ಮಿ, ಗಂಡನ ಮನೆಯಲ್ಲೂ ಲಕ್ಷ್ಮಿ, ಎಲ್ಲ ಹೋದ್ರು ಲಕ್ಷ್ಮಿ, ಅಮ್ಮನ ಮನೆಯಲ್ಲೂ ಲಕ್ಷ್ಮಿ. ಅಂದರೆ ಸೀತಾ ಅನ್ನೋರ್ಗೇನು ಬೆಲೆನೇ ಇಲ್ವಾ? ನಮಸ್ಕಾರ ಫ್ರೆಂಡ್ಸ್, ಈ ಕಥೆಯಲ್ಲಿ ಬರೋದು ಕೇವಲ ಕಾಲ್ಪನಿಕ ಮಾತ್ರ. ಇದು ಯಾವ ವ್ಯಕ್ತಿಗೂ ಯಾರ ಕತೆಗೂ ಸಂಬಂಧಿಸಿದ್ದಲ್ಲ. ಯಾಕೆ ಸೀತಾ ಸಡನ್ ಆಗಿ ಚೆನ್ನಾಗಿರೋಳು ಲಕ್ಷ್ಮಿ ಜೊತೆ ಜಗಳ ಮಾಡಿದ್ಲು ಅಂದರೆ, ಅವಳಿಗೆ ಈಗ ಇಷ್ಟು ದಿನ ಅತ್ತೆ ಮನೇಲಿ ಬರೇ ಲಕ್ಷ್ಮಿನ ಬೈತಾ ಇರ್ತಾರೆ, ಬರೇ ಲಕ್ಷ್ಮಿನ ಅದು ಮಾಡು ಇದು ಮಾಡು, ಆದ್ನಿ ಬಂದರೂ ಬೈತಾ ಇರ್ತಾಳೆ, ಗಂಡನೂ ಸೇರ್ತಾರಲ್ಲ, ಅತ್ತೆನೂ ಸೇರ್ತಾರಲ್ಲ. ಆವಾಗ ಏನು ಅನಿಸುತ್ತೆ ಲಕ್ಷ್ಮಿನ ನೋಡಿ ಸೀತನಿಗೆ, ಅಯ್ಯೋ ಅವಳನ್ನ ಬೈತಾ ಇದ್ದಾರೆ, ನನ್ನನ್ನು ಎಷ್ಟು ಹೊಗಳ್ತಾರೆ ನೋಡು, ಅಂದರೆ ನಾನು ಇಷ್ಟು ಚೆನ್ನಾಗಿದ್ದೀನಿ, ನಾನು ಎಲ್ಲರ್ಕಿಂತ ಒಳ್ಳೆಯವಳಿದ್ದೀನಿ, ಅದಕ್ಕೆ ನಾನು ಹೊಗಳ್ತಾರೆ ಅನ್ನೋದು ಅವಳ ಮನಸ್ಸಲ್ಲಿ ಇರುತ್ತೆ. ಮನೆಯಲ್ಲೂ ತಾಯಿ ತಂದೆ ಜಾಸ್ತಿ ಅವಳನ್ನ ಹೊಗಳಕತ್ರ ಅವಳಿಗೆ ಆಗ್ತಾ ಇರಲ್ಲ ಮೊದಲಿಂದ. ನಾನು ಈಗ ಸಡನ್ನಾಗಿ ಅಮ್ಮನ ಮನೆಗೆ ಬಂದ ತಕ್ಷಣನೂ ಅವಳು ಮನಸ್ಸಲ್ಲಿ ಅದನ್ನೇ ಇಟ್ಕೊಂಡು ಬಂದಿರ್ತಾಳೆ. ಸಡನ್ನಾಗಿ ಅಮ್ಮನ ಮನೇಲಿ ಬಂದ ತಕ್ಷಣ ಅಮ್ಮನೂ ಅವಳನ್ನೇ ತಪ್ಕೊಂಡು ಮಾತಾಡೋದು, ಅವಳನ್ನೇ ಹಚ್ಕೊಂಡು ಅವಳ ಹತ್ರನೇ ಹೋಗ್ಕೊಂಡು ಮಾತಾಡೋದನ್ನು ನೋಡಿ ಅವಳಿಗೆ ಸ್ವಲ್ಪ ಸಿಟ್ಟೇ ಬಂದುಬಿಟ್ಟಿರುತ್ತೆ. ಹಾಗಾಗಿ ಅಕ್ಕನ ಜೊತೆ ಬಾಯ್ ಮಾಡ್ತಾಳೆ. ಯಾಕೆ ಈ ಈಗ ಸಡನ್ನಾಗಿ ಬಂತಂದರೆ, ಅವ್ಳು ಶಾಪಿಂಗಿಗೆ ಹೋದಾಗ ಅವ್ಳ ಗಂಡ ಅವಳ ಮೇಲೆ ತೋರಿಸೋ ಕೇರು ಇವ್ರ ಗಂಡ ಇವಳ ಮೇಲೆ ತೋರಿಸಲ್ಲ, ಜಾಸ್ತಿ ಫೋನಲ್ಲೇ ಇರ್ತಾನೆ. ಕೆಲಸ ಇಂಜಿನಿಯರ್ ಅಂದರೆ ಸ್ವಲ್ಪ ಕೆಲಸ ಇರುತ್ತೆ, ಹಾಗಾಗಿ ಜಾಸ್ತಿ ಫೋನಲ್ಲಿ ಕಾಂಟ್ಯಾಕ್ಟ್ ಇರೋದ್ರಿಂದ ಅವಳಿಗೆ ಗಂಡನ ಮೇಲೆ ಕೋಪ ಬರುತ್ತೆ ಅಂತ. ಆದರೆ ಲಕ್ಷ್ಮಿ ಗಂಡ ಅವಳನ್ನ ರಮೇಶ್ ತುಂಬ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಸೀತನಿಗೆ ಸ್ವಲ್ಪ ಹೊಟ್ಟೆ ಉರಿ ಸ್ಟಾರ್ಟ್ ಆಗಿದೆ. ನನ್ನ ಗಂಡ ಹೀಗೆ ಮಾಡ್ತಾ ಇಲ್ವಲ್ಲ, ಇಷ್ಟೊಂದೆಲ್ಲ ಬಟ್ಟೆ ಬರೆ ಕೊಡಿಸಿದ್ನಲ್ಲ ಅನ್ನೋದು ಅದು ಲಕ್ಷ್ಮಿಗೆ ಒಂದು ಸ್ವಲ್ಪ ಸೀತನಿಗೆ ಹೊಟ್ಟೆ ಉರಿಯಾಗಿದೆ. ಬನ್ನಿ, ಈ ಕಥೆನ ಹಿಂಗೆ ಮುಂದುವರಿಸ್ತಾ ಹೋಗ್ತೀನಿ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ನಂಗೆ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಾಳೆ ಸಿಗೋಣ. ಬಾಯ್.